ನಮಸ್ಕಾರ ಸ್ನೇಹಿತರೆ, ದರ್ಶನ್ ವಿಚಾರವಾಗಿ ಇವತ್ತಿನ ಎಪಿಸೋಡು ಏನಂದರೆ, ಇಷ್ಟು ದಿವಸ ಅವರ ಅಭಿಮಾನಿಗಳು, ಅನೇಕ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಹೇಗಾದ್ರಾಗಿ ಮಾತಾಡ್ತಾಯಿದ್ರು, ಪರ ವಿರೋಧ ಚರ್ಚೆಗಳು ನಡೀತಾ ಇತ್ತು. ಆದರೆ ಈಗ ಅಭಿಮಾನಿಗಳು ಒಂದು ಸ್ವಲ್ಪ ಅವರ ಪರ ವಿರೋಧ ಮಾತಾಡೋದು ಕಡಿಮೆ ಆಗಿದೆ. ಯಾಕೆ ಅಂತಂದರೆ ಇದು ಪೊಲೀಸ್ ಮತ್ತು ನ್ಯಾಯಾಲಯಕ್ಕೆ ಸಂಬಂಧಪಟ್ಟಂಥ ವಿಚಾರ. ಯಾಕಂದರೆ ನ್ಯಾಯಾಲಯದಲ್ಲಿ ಇರೋದರಿಂದ ಯಾರೂ ಉದ್ರೇಕವಾಗಿ ಮಾತಾಡೋದಕ್ಕಾಗೋದಿಲ್ಲ. ಇದನ್ನು ದರ್ಶನ್ ಅವರು ಆರೋಪಿ ಅಷ್ಟೇ, ಅಪರಾಧಿ ಅಲ್ಲ, ಅದು ಎಲ್ಲರಿಗೂ ಗೊತ್ತಿರೋದು. ಈಗ ಎನ್ಕ್ವೈರಿ ನಡೀತಾ ಇದೆ. ಯಾಕಂತಂದರೆ ಪೊಲೀಸ್ ಚಾರ್ಜ್ ಶೀಟ್ ಹಾಕಬೇಕು, ಚಾರ್ಜ್ ಶೀಟ್ ಆದಮೇಲೆ ನ್ಯಾಯಾಲಯದಲ್ಲಿ ಟ್ರಯಲ್ ಆಗಬೇಕು. ಇದೆಲ್ಲ ಆದ ನಂತರ ಮಾಡಿರೋರು ಯಾರು, ಅಪರಾಧಿ ಯಾರು, ನಿರಪರಾಧಿ ಯಾರು ಅಂತಂದು ಗೊತ್ತಾಗುತ್ತೆ. ಆದರೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿರ್ತಕ್ಕಂಥ ಕೆಲವರು ನಾನು ಒಂದು ಕಿವಿ ಮಾತು ಹೇಳ್ತೀನಿ. ಏನಾಗಿದೆ ಅಂತಂದರೆ, ಇಷ್ಟು ದಿವಸ ಅಭಿಮಾನಿಗಳು ಮಾತಾಡ್ತಾಯಿದ್ರು, ಈಗ ಕನ್ನಡ ಚಿತ್ರರಂಗದವರು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅದು ನಾನು ಹೇಳೋ ದರ್ಶನ್ ಪರ ಅಂದರೆ ಇಲ್ಲಿ ವಿಷಯ ಬಂದು ಕೋರ್ಟಲ್ಲಿದೆ. ಅದರಿಂದ ನೀವು ಮಾಡಿದರೆ ಮಾಡಿಲ್ಲ, ನೋಡಿರೋರು ಯಾರು, ಅವರು ಆರೋಪಿ ಅಷ್ಟೇ, ಅಪರಾಧಿ ಅಲ್ಲ, ಈ ಥರ ಚರ್ಚೆಗಳು ಮಾಡ್ತಾಯಿದ್ರು. ಬಟ್ ನಾನು ಚಿತ್ರರಂಗದವ್ರಿಗೆ ಹೇಳೋದು, ಯಾರು ದಯವಿಟ್ಟು ಮಾತಾಡಬೇಡಿ, ನ್ಯಾಯಾಲಯದಲ್ಲಿ ವಿಚಾರಣೆ ನಡೀತಾ ಇದೆ. ಅದರಿಂದ ವಿಚಾರಣೆ ನಡೆಯುವಂಥ ಸಮಯದಲ್ಲಿ ನಾವು ಏನೇನು ಹೇಳಿಕೆಗಳು ಕೊಡಬಾರ್ದು. ನಾವು ನೋಡ್ತೀವಿ, ದರ್ಶನ್ ಅವ್ರು ನೋಡ್ಬೇಕಂತ ಹೋಗ್ತಾರೆ, ಓಕೆ, ನೋಡೋದು ತಪ್ಪಲ್ಲ, ನೋಡಲಿ. ನೋಡಿ ಬಂದ ಮೇಲೆ ಚಾನಲ್ಗಳಿಗೆ ಒಂದು ಸ್ಟೇಟ್ಮೆಂಟ್ ಕೊಡೋದು, ಒಬ್ಬೊಬ್ಬರು ಒಂದೊಂದು ಥರ ಮಾತಾಡ್ತೀರಾ. ದಯಮಾಡಿ ಮಾತಾಡೋದನ್ನು ನಿಲ್ಲಿಸಿ. ಯಾಕಂದರೆ ಮಾತಾಡೋದ್ರಿಂದ ಇದು ನೀವು ಏನು ಮಾತಾಡ್ತೀರೋ ಅದೆಲ್ಲ ನಿಮಗೆ ಲೆಕ್ಕ ಕೌಂಟ್ ಆಗುತ್ತೆ. ಯಾಕಂತಂದರೆ ವಿಚಾರಣೆ ನಡೀತಾ ಇದೆ. ಯಾಕಂತಂದರೆ ಇಲ್ಲಿ ಈ ಕೋರ್ಟ್ಗೆ ಚಿಕ್ಕವರು ದೊಡ್ಡವರು ಅಂತ ಬರೋದಿಲ್ಲ. ಯಾರು ತಪ್ಪು ಮಾಡಿರ್ತಾರೋ ಅವ್ರು ಶಿಕ್ಷೆ ಅನುಭವಿಸಲೇಬೇಕು. ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಈಗ ಉದಾಹರಣೆ, ಅಮೇರಿಕಾ ಅಧ್ಯಕ್ಷ ಬೈಡನ್ ಅವ್ರ ಮಗ ಇವತ್ತೇನು ಪರಿಸ್ಥಿತಿ. ಆಮೇಲೆ ಚೆನ್ನೈ ಶರವಣ ಭವನ್ ಹೋಟೆಲ್ ಮಾಲೀಕ, ಸುಮಾರು 22 ಕಂಟ್ರಿಯಲ್ಲಿ ಅವ್ರದ್ದು ಹೋಟೆಲ್ಸ್ ಇದೆ, ಲಕ್ಷಾಂತರ ಜನ ಕೆಲಸ ಮಾಡ್ತಾರೆ ಅವ್ರ ಹೋಟ್ಲ್ಗಳಲ್ಲಿ. ಅಂಥ ಒಂದು ವ್ಯಕ್ತಿ ಕೊಲೆ ಮಾಡಿ ಜೈಲು ಶಿಕ್ಷೆ ಅನುಭವಿಸಿ ಒಂದು 10 ವರ್ಷ ಮರಣ ಹೊಂದಿದ್ರು. ಅದರಿಂದ ಕಾನೂನು ತುಂಬ ಬಿಗಿಯಾಗಿರುತ್ತೆ, ನ್ಯಾಯಾಲಯ ಬಿಗಿಯಾಗಿರುತ್ತೆ. ತಪ್ಪು ಯಾವುದು ಸರಿ ಯಾವುದು ಅನ್ನೋದನ್ನು ನಿರ್ಧಾರ ಮಾಡೋದು ನ್ಯಾಯಾಲಯ, ನಾವಲ್ಲ, ನಾವು ನೀವಲ್ಲ. ಸುಮ್ಮನೆ ಬಾಯಿ ಬಂದಾಗ ಏನೇನೋ ಮಾತಾಡೋದಲ್ಲ. ಯಾಕಂತಂದರೆ ಯಾರಿಗೇನು ಸಾಂತ್ವನ ಹೇಳ್ಬೇಕು ಹೇಳಿ, ಯಾಕಂದರೆ ಎಲ್ಲರಿಗೂ ನೋವಿದೆ. ಯಾಕಂತಂದರೆ ನಾವು ದರ್ಶನ್ ಅವರು ಅಲ್ಲ, ಪುನೀತ್ ರಾಜ್ಕುಮಾರ್ ಅವ್ರನ್ನ ಕಳ್ಕೊಂಡು ನಮ್ಗೆ ತುಂಬ ನೋವಿದೆ. ಯಾಕಂದರೆ ಒಬ್ಬ ನಟ ಇಲ್ಲ ಅಂತಂದರೆ ಕೋಟ್ಯಾಂತರ ರೂಪಾಯಿ ನಷ್ಟ ಆಗುತ್ತೆ ಚಿತ್ರರಂಗಕ್ಕೆ. ಅದೇ ಥರನೇ ದರ್ಶನ್ ಅವರು ಇಲ್ಲ ಅಂದಾಗ, ದರ್ಶನ್ ಅವರು ಇಲ್ಲ ಆದರೂ ಕೋಟ್ಯಾಂತರ ರೂಪಾಯಿ ನಷ್ಟ ಚಿತ್ರರಂಗಕ್ಕೆ.
ನೋವಿರುತ್ತೆ ಎಲ್ಲರಿಗೂ. ಹಾಗನ್ಬಿಟ್ಟು ನೀವು ಪರ ಮಾತಾಡೋದು, ವಿರೋಧ ಮಾತಾಡೋದು, ಅವ್ರು ಮಾಡಿಲ್ಲ, ಅವ್ರು ಮಾಡಿರೋದು ನೋಡಿರೋರು ಯಾರು, ಈ ಥರ ಏನೋ ಸುಮ್ಮ ಸುಮ್ಮನೆ ಮಾತಾಡೋದಲ್ಲ. ಕೆಲವು ನೋಡಿದ್ರೆ ಈ ಚಾನಲ್ಗಳ ಮುಂದೆ ಅಳ್ತಾರೆ, ಏನಕ್ಕೆ ಅಳ್ತೀರ ನಂಗೆ ಅರ್ಥ ಆಗ್ತಿಲ್ಲ. ಈಗ ನೋಡಿ, ಯಾರು ರೇಣುಕಾಸ್ವಾಮಿ ಮನೆಗೆ ಹೋಗ್ತಾರೆ, ಅಲ್ಲಿ ಏನೋ ಮಾತಾಡ್ತಾರೆ. ಅಲ್ಲೇನು ಕೆಲವರೆಲ್ಲ ನಮ್ಮ ಚಿತ್ರರಂಗದವ್ರು ಹೇಳೋದು, ಅಲ್ಲೇನು ಮಾತಾಡ್ತಾರೆ, ಅಲ್ಲೋಗ್ಬಿಟ್ಟು ಅಲ್ಲೂ ಈ ಸಾಂತ್ವನ ಹೇಳಕ್ಕೆ ಹೋಗ್ಬಿಟ್ಟು ಸಾಂತ್ವನ ಹೇಳಬೇಕಷ್ಟೇ ಆ ಫ್ಯಾಮಿಲಿಗೆ. ಅದು ಬಿಟ್ಬಿಟ್ಟು ಅಲ್ಲಿ ಕೂತ್ಕೊಂಡು ದರ್ಶನ್ ಅವರು ಪರ, ಅವರು ಅಂಥವ್ರಲ್ಲ, ಇವ್ರು ಇಂಥವ್ರಲ್ಲ, ಅವ್ರು ಆ ಥರ ಮಾಡಿಲ್ಲ, ಒಳ್ಳೆ ವ್ಯಕ್ತಿ, ಕರೆಕ್ಟ್, ಅವ್ರು ಒಳ್ಳೆ ವ್ಯಕ್ತಿನ ಯಾರೂ ಇಲ್ಲ ಅಂತಂದು ಹೇಳಿಲ್ಲ. ಬಟ್ ಸಮಯ ಸಂದರ್ಭ ಹೇಗಂತ ಯಾರಿಗೂ ಗೊತ್ತಿಲ್ಲ ಏನಾಗಿದೆ ಅಂತ. ಯಾಕಂತಂದರೆ ಅಲ್ಲಿ 16ರಿಂದ 17 ಜನ ಇದ್ದಾರೆ. 17 ಜನರಲ್ಲಿ ಯಾರು ಅಂತಂದು ಈಗ ಪೊಲೀಸು ನ್ಯಾಯಾಲಯ ತೀರ್ಮಾನ ಮಾಡುತ್ತೆ. ನಾವೇ ತೀರ್ಪು ಕೊಡೋದಲ್ಲ, ಸಿಕ್ಕಾಗಿ ತೀರ್ಪು ಕೊಡೋದಲ್ಲ. ನಾನು ಇನ್ನೊಂದು ಹೇಳೋದು ಚಿತ್ರರಂಗದವ್ರಿಗೆ, ಯಾಕಂತಂದರೆ ದರ್ಶನ್ ಅವ್ರ ಮೇಲೆ ಎಲ್ಲರಿಗೂ ಅಭಿಮಾನ ಇದೆ, ಇಲ್ಲ ಅಂತಂದೇನಿಲ್ಲ. ಯಾಕಂತಂದರೆ ಅವರು ಒಂದು ಉನ್ನತ ಮಟ್ಟದ ನಾಯಕ ನಟ, ವ್ಯಾಪಾರ ದೃಷ್ಟಿಯಲ್ಲಿ ಒಂದು ಕೈ ಮೇಲ್ಗಡೆ ಇರ್ತಕ್ಕಂಥ ನಟ ದರ್ಶನ್ ಅವರು ಎಲ್ಲರಿಗೂ ಇರುತ್ತೆ. ಆದರೆ ನಾವು ತಪ್ಪು ಯಾವುದು ಸರಿ ಯಾವುದು ಅನ್ನೋದು ನಮ್ಗೆ ಯಾರಿಗೂ ಗೊತ್ತಿಲ್ಲ. ಬಟ್ ಏನು ಕಣ್ಣು ಮುಂದೆ ನಾವು ನೋಡಿದ್ದೀವಿ ಚಾನಲ್ಗಳಲ್ಲಿ ಈಗ ನಡೀತಾ ಇರೋದು ಅಂದರೆ ನಾವು ಅದೇ ಸತ್ಯ ಅಂತ ತಿಳ್ಕೊಂಡಿದ್ದೀವಿ. ಅದೇನಾಗುತ್ತೋ ಮುಂದೆ ನೋಡೋಣ. ಅದರಿಂದ ನಮ್ಮ ಚಿತ್ರರಂಗದಲ್ಲಿ ಇರೋರ್ಗೆ ಹೇಳೋದೇನೆಂದರೆ, ನೀವು ಸರಿಯಾಗಿ ಮಾತಾಡಿ, ಇಲ್ಲ ಅಂತಂದರೆ ಮಾತಾಡೋಕ್ಕೆ ಹೋಗ್ಬೇಡಿ, ಸುಮ್ಮನಿದ್ಬಿಡಿ. ಇಷ್ಟು ದಿವಸ ಅಭಿಮಾನಿಗಳು ಮಾತಾಡ್ತಾ ಇದ್ರು, ಇವತ್ತು ನೀವು ಮಾತಾಡ್ತಾ ಇದ್ದೀರ ಚಾನಲ್ಗಳ ಮುಂದೆ, ನಾ ಮುಂದು ನೀ ಮುಂದು ಅಂತ ಬಂದು. ಅದರಿಂದ ಯಾರು ಮಾತಾಡೋಕೆ ಹೋಗ್ಬೇಡಿ. ಯಾಕಂತಂದರೆ ನೋಡಿ, ಒಬ್ಬ ಅಭಿಮಾನಿ ದುಡ್ಡು ಕೊಟ್ಟು ಸಿನಿಮಾ ನೋಡಿದ್ರೆ ಮಾತ್ರ ಒಬ್ಬ ನಿರ್ಮಾಪಕ ಬೆಳೆಯೋದು, ಒಬ್ಬ ನಿರ್ದೇಶಕ ಬೆಳೆಯೋದು, ಒಬ್ಬ ನಟ ಬೆಳೆಯೋದು. ಅಭಿಮಾನಿಗಳು ಸಿನಿಮಾ ನೋಡಲಿಲ್ಲ ಅಂತಂದರೆ ಏನೂ ಇಲ್ಲ, ನಾವ್ಯಾರೂ ಇಲ್ಲ. ಯಾರಾದರೂ ದರ್ಶನ್ ಅವ್ರು ಬಿಡಿ, ಯಾಕಂದರೆ ದರ್ಶನ್ ಅವ್ರಿಗೆ ಆದ ಒಂದು ಅನುಕೂಲಗಳಿದೆ, ಫ್ಯಾಮಿಲಿಗಳಿದೆ, ಅವ್ರಿಗೆ ಆದ ಒಂದು ಸಪೋರ್ಟ್ ಇರುತ್ತೆ, ಓಕೆ. ಆದರೆ ಉಳಿದವ್ರದ್ದು ಯಾರು ನೋಡ್ತಿದ್ದಾರೆ, ಯಾರು ಮಾತಾಡ್ತಿದ್ದಾರೆ ಅವ್ರ ಬಗ್ಗೆ? ನಮ್ಮ ಚಿತ್ರರಂಗದವ್ರಿಗೆ ದರ್ಶನ್ ಅವರು ಒಬ್ಬರೇ ಕಣ್ಣಿಗೆ ಕಾಣೋದು, ಇನ್ಯಾರು ಕಣ್ಣಿಗೆ ಕಾಣೋದಿಲ್ವ ನಿಮಗೆ? ಆ ಜೊತೆಲಿರ್ತಕ್ಕಂಥ ಅಷ್ಟು ಜನ ನಿಮ್ಮ ಕಣ್ಣಿಗೆ ಕಾಣಲ್ವಾ? ಅನೇಕ ಜನ ನೋಡ್ತೀವಿ ನಾವು ಚಿತ್ರರಂಗದವರು. ಈಗ ಜೈಲ್ ಹತ್ರ ಹೋಗ್ತಾರೆ, ದರ್ಶನ್ ಅವ್ರು ನೋಡ್ತಾರೆ, ಮಾತಾಡಿಸ್ತಾರೆ, ಹೊರಗಡೆ ಬರ್ತಾರೆ, ದರ್ಶನ್ ಅವ್ರ ಬಗ್ಗೆ ಮಾತಾಡ್ತಾರೆ. ಆ ಮಿಕ್ಕಿದವ್ರ ಪರಿಸ್ಥಿತಿ, ಅವ್ರು ಯಾರು ಅವ್ರನ್ನ ವಿಚಾರಿಸ್ಕೊತಿದ್ದಾರೋ, ಯಾರು ನೋಡ್ಕೋತಾ ಇದ್ದಾರೋ ಅವ್ರನ್ನ ಯಾರಿಗೂ ಗೊತ್ತಿಲ್ಲ, ಮಾಹಿತಿನೇ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲೂ ಅಷ್ಟೇ, ಅವ್ರು ಏನು ಮಾಡ್ತಾ ಇದ್ದಾರೆ ಏನು ಗೊತ್ತಾಗ್ತಿಲ್ಲ, ಅವ್ರ ಪರಿಸ್ಥಿತಿ ಏನಿದೆ ಅಂತ. ಅದು ಚಿತ್ರದುರ್ಗ ತಗೊಳ್ಳಿ, ರೇಣುಕಾಸ್ವಾಮಿ ಕುಟುಂಬಕ್ಕೆ ನಾನು ಮುಂದು ತಾ ಮುಂದು ನಾ ಮುಂದು ಅಂತ ಚಿತ್ರರಂಗದವ್ರು ಕೆಲವರೆಲ್ಲ ಹೋಗ್ತಾ ಇದ್ದಾರೆ, ಹೋಗಿ ಹಣ ಸಹಾಯ ಮಾಡಿ ಬರ್ತಿದ್ದಾರೆ. ಅದೇ ಪಕ್ಕದಲ್ಲಿ ಅರ್ಧ ಕಿಲೋಮೀಟ್ರ್ ದೂರದಲ್ಲಿ ಬೇರೆ ಮನೆಗಳಿದೆ, ಅನೂಪ್ ಕುಮಾರ್ ಮನೆ, ರಾಘವೇಂದ್ರ ಆರೋಪಿ ಇನ್ನೊಬ್ಬ, ಅವ್ರ ಮನೆಗಳಿದೆ. ಅವ್ರ ಮನೆಗಳಿಗೆ ಯಾರೂ ಹೋಗೋದಿಲ್ಲ. ಆ ಎರಡು ಕುಟುಂಬಗಳಲ್ಲಿ ಒಬ್ಬರು ತಾಯಿ ತೀರ್ಕೊಂಡಿದ್ದಾರೆ, ಒಬ್ಬರು ತಂದೆ ತೀರ್ಕೊಂಡಿದ್ದಾರೆ. ಅವ್ರಿಗೆ ಯಾರೂ ಸಹಾಯ ಮಾಡೋರೇ ಇಲ್ಲ, ಅವ್ರನ್ನ ಯಾರೂ ವಿಚಾರಿಸ್ಕೊಳ್ಳೋರೇ ಇಲ್ಲ. ರೇಣುಕಾಸ್ವಾಮಿ ಮನೆಗೆ ಹೋಗೋದು, ಅವ್ರಿಗೇನೋ ಧನ ಸಹಾಯ ಮಾಡೋದು, ಮತ್ತು ಅಲ್ಲಿ ಪಕ್ಕದಲ್ಲೇ ಅಲ್ವಾ, ಅದೇ ಊರಿನವರೇ, ಸೇಮ್ ಕೇಸ್ ಅಲ್ವಾ, ಅವರು ಮನುಷ್ಯರಲ್ವಾ. ಇಲ್ಲಿ ದರ್ಶನ್ ಪರ ಮಾತಾಡ್ತಾರೆ, ಅವ್ರು ಮಾಡಿಲ್ಲ, ಮಾಡಿದ್ದಾರೆ ಚರ್ಚೆ ಮಾಡ್ತೀರಾ ಚಾನಲ್ಗಳ ಮುಂದೆ ನಿಂತ್ಕೊಂಡು ನಮ್ಮ ಚಿತ್ರರಂಗದವರು. ಅದೇ ಮಿಕ್ಕಿದ ಕುಟುಂಬದವ್ರದ್ದು ಅವ್ರ ಬಗ್ಗೆನೂ ನೀವು ಮಾತಾಡಬೇಕಲ್ವಾ? ಅವ್ರ ಕಷ್ಟ ಸುಖಕ್ಕೂ ಭಾಗಿಯಾಗಬೇಕಲ್ವಾ? ಅವ್ರ ಮನೆ ಪರಿಸ್ಥಿತಿನೂ ನೋಡಬೇಕಲ್ವಾ? ಅವರು ಮನುಷ್ಯರು ತಾನೇ. ಅವರು ನಮ್ಮ ಚಿತ್ರಗಳನ್ನ ನೋಡಿ ಹಣ ಕೊಟ್ಟು ನೋಡಿ ನಮ್ಮನ್ನೆಲ್ಲ ನಮಗೊಂದೆರಡು ಕಾಸು ಮಾಡಿಕೊಡ್ತಾರಲ್ಲ ಚಿತ್ರರಂಗದವ್ರಿಗೆ, ಅವ್ರು ಮನುಷ್ಯರಲ್ವ ಅಭಿಮಾನಿಗಳು? ಆ ಜೊತೆಲಿರೋರು ಕುಟುಂಬಗಳು, ಆ ಜೊತೆಲಿರೋರು ಅವ್ರ ಮನೆಗಳಿಗೆ ಯಾಕೆ ಹೋಗಲ್ಲ ನೀವು ಚಿತ್ರರಂಗದವರು? ದರ್ಶನ್ ಒಬ್ಬರು ಮಾತ್ರ ಕಣ್ಣಿಗೆ ಕಾಣ್ತಾರಾ? ಯಾಕಂದರೆ ನಮ್ಮ ಚಿತ್ರರಂಗದಲ್ಲಿದ್ದಾರೆ, ನಮ್ಮ ನಟ ಅಂತಂದ ನಿಮಗೆ. ಯಾಕಂದರೆ ಅವರು ಹಣ ಕೊಟ್ಟು ನೋಡೋ ಅಭಿಮಾನಿಗಳು ನಿಮ್ಗೆ ಮನುಷ್ಯರಲ್ಲ. ಭೇದ ಭಾವ ಮಾಡಬೇಡಿ. ಇದೇ ಹೇಳ್ತಾ ಇರೋದು ಚಿತ್ರರಂಗದವ್ರು ಏನು ಮಾಡ್ತಿದ್ದೀರಂದರೆ, ಉಳ್ಳವರಿಗೆ ಒಂಥರ, ಇಲ್ದವ್ರಿಗೆ ಒಂಥರ ನೀವು ಭೇದ ಭಾವ ಮಾಡ್ತಾಯಿದ್ದೀರಾ. ಯಾಕೆ ಅವ್ರ ಬಗ್ಗೆ ಮಾತಾಡಲ್ಲ? ಯಾಕೆ ಅವ್ರ ಕುಟುಂಬಗಳು ಮನೆಗಳಿಗೆ ಹೋಗಲ್ಲ, ಸಹಾಯ ಮಾಡಲ್ಲ? ಹೋಗ್ಬಿಟ್ಟು ಅವ್ರಿಗೂ ಧನ ಸಹಾಯ ಮಾಡಿ. ಯಾಕೆ ಅವ್ರು ನಿಮ್ಗೆ ಮನುಷ್ಯರ ಥರ ಕಾಣ್ತಾ ಇಲ್ವಾ? ಮೃಗಗಳ? ಈ ಥರ ತಾರತಮ್ಯ ಚಿತ್ರರಂಗದವ್ರು ಬಿಡಿ. ಈಗ ದರ್ಶನ್ ಅವರು ಅನುಕೂಲವಾಗಿದ್ದಾರೆ, ಅವ್ರಿಗೆ ಊಟಕ್ಕೆ ಸಮಸ್ಯೆ ಇಲ್ಲ, ಬದುಕಕ್ಕೆ ಸಮಸ್ಯೆ ಇಲ್ಲ. ಆ ಕುಟುಂಬಗಳವರು ಅವ್ರ ಪರಿಸ್ಥಿತಿ ನಾವು ಪೋಸ್ಟ್ ನೋಡಬೇಕಾಗಿರೋದು ಆ ಜೊತೆಲಿದ್ದಾರಲ್ಲ ಆ ಕುಟುಂಬಗಳು ನಾವು ನೋಡ್ಬೇಕು ಚಿತ್ರರಂಗದವ್ರು ಫಸ್ಟು. ಯಾಕಂದರೆ ಅವರೆಲ್ಲ ಜೊತೆಲಿ ಸೇರಿಕೊಂಡು ನಡೆದಿರ್ತಕ್ಕಂಥ ಘಟನೆ ಇದು. ಆ ಕುಟುಂಬಗಳಿಗೆ ನಾವು ಭಾಗಿಯಾಗಬೇಕು, ನಾವು ಏನಾದರೂ ಕೈಲಾದ್ರೆ ಸಹಾಯ ಮಾಡಬೇಕಲ್ವಾ ಚಿತ್ರರಂಗದವರು. ಅದು ಬಿಡೋದು, ದರ್ಶನ್ ಅವರು ಮಾತ್ರ ಹೋಗಿ ನೋಡೋದು, ರೇಣುಕಾಸ್ವಾಮಿ ಅವರೊಬ್ಬರನ್ನ ಹೋಗಿ ನೋಡೋದು. ಯಾಕಂದ್ರೆ ಅವ್ರು ಯಾರು ನಿಮ್ಮ ಮನುಷ್ಯರ ಥರ ಕಾಣಿಸ್ತಾ ಇಲ್ವಾ? ಈ ಘಟನೆಯಿಂದ ಮೂರು ಹೆಣ ಬಿದ್ದಿದೆ. ರಾಘವೇಂದ್ರ ಸ್ವಾಮಿ ತಾಯಿ ತೀರೋಗಿದ್ದಾರೆ, ಅನೂಪ್ ಕುಮಾರ್ ತಂದೆ ತೀರೋಗಿದ್ರು, ಈ ಕಡೆ ಯಾರೋ ಪ್ರದೋಷ್ ಅಂತ ಅವ್ರ ಅಜ್ಜಿ ತೀರೋಗಿದ್ದಾರೆ. ಆರೋಪಿಗಳ ಮನೆಯಲ್ಲಿ ಈ ಥರ ಘಟನೆಗಳು, ಅವ್ರ ಕಷ್ಟ ಸುಖಗಳು ಯಾರು ನೋಡ್ತಾ ಇಲ್ಲ. ನಿಮಗೆ ಕಣ್ಣಿಗೆ ಕಾಣೋದು ದರ್ಶನ್ ಅವ್ರು ಮಾತ್ರ ಅಷ್ಟೇ. ದರ್ಶನ್ ಅವರು, ರೇಣುಕಾಸ್ವಾಮಿ ಅವರು. ಅಲ್ಲೋಗೋದು ಅಲ್ಲೊಂಥರ ಮಾತಾಡೋದು ಚಿತ್ರರಂಗದವರು, ಇಲ್ಲಿ ರೇಣುಕಾಸ್ವಾಮಿ ಮನೆಗೆ ಹೋಗೋದು ಅಲ್ಲೊಂಥರ ಮಾತಾಡೋದು. ಯಾಕೆ ಮಾತಾಡ್ತೀರಾ? ನ್ಯಾಯಾಲಯದಲ್ಲಿ ವಿಚಾರ ಇದೆ, ಇನ್ನೂ ಚಾರ್ಜ್ ಶೀಟೇ ಸಲ್ಲಿಸಿಲ್ಲ ನ್ಯಾಯಾಲಯಕ್ಕೆ, ನ್ಯಾಯಾಲಯದಲ್ಲಿ ಇನ್ನೂ ಟ್ರಯಲ್ಲೇ ಆಗಿಲ್ಲ, ಅದಿನ್ನು ಟ್ರಯಲ್ ಆಗಬೇಕು, ಇನ್ನೂ ಕೆಲವು ದಿನಗಳಾಗಲಿ, ಏನಾಗುತ್ತೋ ಏನಂತ ನೋಡೋಣ. ನೀವೇ ತೀರ್ಪು ಕೊಟ್ಬಿಡೋದು, ಏನೂ ಮಾಡಿಲ್ಲ ಅಂದರೆ ದರ್ಶನ್ ಅವರೇನೂ ಮಾಡಿಲ್ಲ, ಆದರೆ ಇನ್ನು 17-18 ಜನ ಅವ್ರು ಮಾಡಿರೋದಂತಂದ ನಿಮ್ಮ ಲೆಕ್ಕ. ಯಾರು ಮಾಡಿದಾರೋ ಗೊತ್ತಿಲ್ವಲ್ಲ. ಈಗ ನೀವೇ ತೀರ್ಪು ಕೊಡೋದಲ್ಲ ಹೇಗೆ? ಯಾಕಂದರೆ ಚಿತ್ರರಂಗದವ್ರಿಗೆ ಹೇಳ್ತಾ ಇದ್ದೀನಿ, ನೀವು ತೀರ್ಪು ಕೊಡಬೇಡಿ. ನೀವು ತೀರ್ಪು ಕೊಡೋದಕ್ಕೆ ನೀವು ಲಾಯರ್ ಅಲ್ಲ, ಪೊಲೀಸ್ ಅಲ್ಲ, ಜಡ್ಜ್ ಅಲ್ಲ. ಸುಮ್ಮನೆ ಮೂಕಪ್ರೇಕ್ಷಕರಾಗಿ ನೋಡಿ. ಎನ್ಕ್ವೈರಿ ಮಾಡ್ತಕ್ಕಂಥ ಪೊಲೀಸ್ಗೆ ಮತ್ತು ನ್ಯಾಯಾಲಯಕ್ಕೆ ಅವಮಾನ ಮಾಡ್ದಂಗೆ ನೀವು ಬಂದು ಬಂದು ಮಾತಾಡ್ತಿರಲ್ಲ, ನೋಡ್ಕೊಂಬಂದು ನೋಡ್ಕೊಂಬಂದು ಮಾತಾಡ್ತಿರಲ್ಲ, ಇದು ನ್ಯಾಯಾಲಯಕ್ಕೆ ಪೊಲೀಸ್ಗೆ ಅವಮಾನ ಮಾಡ್ತಿದ್ದೀರಾ.
ಆರೋಪಿ ಅಷ್ಟೇ ಅವರೆಲ್ಲ ಕರೆಕ್ಟ್ ಆರೋಪಿನೇ. ನೀವು ಒಳ್ಳೆಯವರು ಕೆಟ್ಟವರು ಯಾರ್ತೀರಿ? ಯಾವುದೇ ಮನುಷ್ಯ ಆಗಲಿ ನಾನು ಹೇಳೋದು ಒಳ್ಳೆಯವರಾಗೇ ಇರ್ತಾರೆ. ಮನಸ್ಸು ಅನ್ನೋದು ಇದೆಯಲ್ವಾ, ಯಾವ ಸಮಯದಲ್ಲಿ ಮನಸ್ಸು ಚೇಂಜ್ ಆಗುತ್ತೆ, ಬದಲಾವಣೆ ಆಗುತ್ತೆ, ಕೋಪ ತರಿಸುತ್ತೆ, ಉದ್ವೇಗ ತರಿಸುತ್ತೆ, ಅದು ನಮ್ಗೆ ಗೊತ್ತಿರೋದಿಲ್ಲ. ಆದರೆ ಮನಸ್ಸಿನ ನಿಯಂತ್ರಣ ನಮ್ಮ ಕೈಲಿ ಇರಬೇಕು. ಆ ನಿಯಂತ್ರಣ ತಪ್ಪಿದಾಗ ಈ ಥರ ಘಟನೆಗಳಾಗ್ತವೆ. ಓಕೆ, ಎಷ್ಟೋ ಸಹಾಯ ಮಾಡಿರ್ತಾರೆ, ಯಾವುದ್ಯಾವುದೋ ಮನುಷ್ಯ ಎಷ್ಟೆಷ್ಟೋ ಸಹಾಯ ಮಾಡಿರ್ತಾರೆ, ಅದು ನಮ್ಮ ಕಣ್ಣಿಗೆ ಕಂಡಿರುತ್ತೆ. ಮನುಷ್ಯನ ಹೊರ ಗುಣಗಳು ಒಳ ಗುಣಗಳು ಇರ್ತವೆ. ಹೊರ ಗುಣಗಳು ಮೇಲ್ನೋಟಕ್ಕೆ ಹೆಂಗೆ ಕಾಣ್ತಾರೆ ಮನುಷ್ಯರು ಅಂದರೆ, ಕೆಲವರೆಲ್ಲ ಅದ್ಭುತ ಕಾಣ್ತಾರೆ, ಇವರೇ ದೇವರು, ಇವರೇ ರಾಜರು, ಇದೇ ಒಳ್ಳೆ ಮನುಷ್ಯ, ಇಂಥ ಮನುಷ್ಯ ಸಿಗೋದೇ ಇಲ್ಲ ಅಂತಾರೆ. ಆದರೆ ಒಳಗಡೆ ಇರ್ತಕ್ಕಂಥ ಮನಸ್ಸಿನ ಒಳಗಡೆ ಇರ್ತಕ್ಕಂಥ ಇನ್ನೊಂದು ಮುಖ ಇರುತ್ತಲ್ವ, ಆ ಮುಖ ಯಾರೂ ನೋಡಿರಲ್ಲ, ಯಾರಿಗೂ ತೋರ್ಸೋಕ್ಕಾಗಲ್ಲದು. ನಾನು ಯಾಕಂದರೆ ಈ ದರ್ಶನ್ ಅವರು ಅವ್ರ ಗ್ಯಾಂಗ್ ವಿಚಾರವಾಗಿ ಮಾತಾಡ್ತಾ ಇಲ್ಲ, ಜನರಲಾಗಿ ನಾನು ಹೇಳ್ತಾ ಇರೋದು. ಮನುಷ್ಯನಲ್ಲಿ ಮನಸ್ಸಿನಲ್ಲಿ ಇರ್ತಕ್ಕಂಥ ಎರಡು ಮನಸ್ಸುಗಳಿರ್ತವೆ. ಒಂದು ಬೇಕು ಮಾಡಿಸ್ಬೇಕು ಅನಿಸುತ್ತೆ, ಒಂದು ಬೇಡ ಅನ್ನುತ್ತೆ. ಆವಾಗ ನಿರ್ಧಾರ ತಗೋತಾನಲ್ಲ ಕರೆಕ್ಟಾಗಿ, ಓ ಇದು ಬೇಡ, ಇದು ಮಾಡಿದ್ರೆ ತಪ್ಪು ಅನ್ನೋ ನಿರ್ಧಾರ ತಗೊಂಡು ಆ ಕ್ಷಣದಲ್ಲಿ ಬಚ್ಚಾವಾಗನೇ ಅವನೇ ಕಿಂಗ್. ಯಾವಾಗ ಮನಸ್ಸನ್ನು ಅಲ್ಲಾಡಿಸ್ಕೊಂಡು ಇನ್ನೊಂದು ಮನಸ್ಸನ್ನು ಮಾತು ಕೇಳ್ತಾನ, ಆವಾಗ ಅವನು ಬಿದ್ದೋಗ್ತಾನೆ. ಹಾಗೆ ಮನುಷ್ಯನ ಮನಸ್ಸಿದೆಯಲ್ವ, ಅದು ಭಾಳ ಚಂಚಲೆ. ಅದರಿಂದ ಯಾವ ಯಾವ ಸಮಯದಲ್ಲಿ ಮನಸ್ಸು ಬದಲಾವಣೆ ಆಗುತ್ತೋ ನಮ್ಗೆ ಗೊತ್ತಿಲ್ಲ. ಅದರಿಂದ ನೀವು ಗೊತ್ತಿಲ್ಲದಲೇ ಸುಮ್ಮನೆ ಏನೋ ಮೈಕಳು ಸಿಕ್ತು ಅಂತ ಚಿತ್ರರಂಗದವ್ರು ಮಾತಾಡ್ಬಿಡೋದು, ಅವ್ರು ಹಂಗೆ, ಇವ್ರು ಹಿಂಗೆ, ಅವ್ರು ಒಳ್ಳೆಯವರು, ಅವ್ರಿಗೆ ಯಾರೋ ಮಾಡಿದ್ರು, ಇದು ಯಾರೋ ಮಾಡಿದರು. ಕರೆಕ್ಟಪ್ಪ, ಆ ಸಮಯ, ಆ ಕ್ಷಣ, ಆ ಸಂದರ್ಭ, ಆ ಮನಸ್ಸು ಚೇಂಜ್ ಆಗಿರುತ್ತೆ, ಚೇಂಜ್ ಆಗ್ಬೋದು. ಅದು ನಾವು ನೀವು ನೋಡಿರ್ತೀವ. ಅದರಿಂದ ನಾನು ಹೇಳೋದು, ಸುಮ್ಮನೆ ಚಿತ್ರರಂಗದವರು ಬಾಯಿ ಮುಚ್ಕೊಂಡು ಯಾರ ಹತ್ರನೂ ಮಾತಾಡಬೇಡಿ, ಸುಮ್ಮನೆ ಇದ್ಬಿಡಿ, ಸುಮ್ಮನೆ ಸೈಲೆಂಟಾಗಿ ಹೋಗಿ, ನೀವು ಹೋಗಿ ನೋಡ್ಕೊಳ್ಳಿ ಬನ್ನಿ, ರೇಣುಕಾಸ್ವಾಮಿ ಹೋಗಿ ನೋಡ್ಕೊಳ್ಳಿ ಬನ್ನಿ, ಸಾಂತ್ವನ ಹೇಳಿ, ಧೈರ್ಯ ತುಂಬಿ ಆ ಕೆಲಸ ಮಾಡಿ. ಇಲ್ದಿರೋ ಬಂದು ಮೈಕ್ ಸಿಕ್ಕ ತಕ್ಷಣ ಏನೇನೋ ಮಾತಾಡೋದಲ್ಲ, ನಿಮ್ಗೆ ಬಾಯಿಗೆ ಬಂದಂಗೆ ಪರ ವಿರೋಧ ಮಾತಾಡೋಕ್ಕೆ ಹೋಗಬೇಡಿ. ನೀವು ಸುಮ್ಮನೆ ಹೋಗ್ಬಿಟ್ಟು ಬನ್ನಿ, ಇದು ವಿಚಾರಣೆಯಲ್ಲಿದೆ, ನ್ಯಾಯಾಲಯದಲ್ಲಿದೆ, ಗಮನ ಇರಲಿ. ನಮಸ್ಕಾರ ಸ್ನೇಹಿತರೆ.